ಟೈಲರ್ ಸಂಘದ ವತಿಯಿಂದ ನೂತನ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆ. ಹೌದು, ಸಾಲಿಗ್ರಾಮ ತಾಲೂಕಿನ ಟೈಲರ್ ಸಂಘದ ವತಿಯಿಂದ ನೂತನ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರನ್ನು ಇತಿಹಾಸ ಪ್ರಸಿದ್ಧ ಭಾಷ್ಯಕಾರ ಸ್ವಾಮಿ ಧನುರ್ದಾಸ ರಾಮಾನುಜ ಜೀಯರ್ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಬಿಡುಗಡೆ ಮಾಡಲಾಯಿತು. ದೇವಾಲಯದಲ್ಲಿ ಶ್ರೀ ರಾಮಾನುಜಾಚಾರ್ಯರ ಪಾದಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಟೈಲರ್ ಸಂಘದ ಅಧ್ಯಕ್ಷ ವಾಸು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದರು. ಟೈಲರ್ ಸಂಘವನ್ನು ಕುರಿತು ಮಾತನಾಡಿದ ಸ್ವಾಮೀಜಿಗಳು, ಈಗೆಲ್ಲ ಫ್ಯಾಷನ್ ಬಟ್ಟೆಗಳು ಬಂದಿದೆ, ಆದರೆ ಶ್ರಮಪಟ್ಟು ಬಟ್ಟೆಯನ್ನು ಹೊಲಿಯುವವರು ಟೈಲರ್ಗಳು ಮಾತ್ರ. ಎಲ್ಲರೂ ಟೈಲರ್ಗಳಿಗೆ ಬೆಂಬಲವನ್ನು ನೀಡಬೇಕು ಎಂದು ತಿಳಿಸಿ ಶುಭ ಕೋರಿದರು. ಟೈಲರ್ ಸಂಘದ ವತಿಯಿಂದ ಬಂದಂಥ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಗ್ರಾಮದಿಂದ ನಾವು ಈ ವರ್ಷ ಈ ಕ್ಯಾಲೆಂಡರ್ ಟೈಲರ್ ಸಂಘದಿಂದ ಪರ್ವ ಬಿಡುಗಡೆ ಮಾಡ್ತಾ ಇದ್ವಿ. ಹೋಗಿದ್ದ ವರ್ಷ ಇದೇ ಥರ ಮಾಡಿದ್ವಿ. ವ್ಯಕ್ತಿ ಅರ್ಧ, ವಸ್ತ್ರ ಅರ್ಧ ಅಂತ ಹೇಳೋದು. ಒಂದು ವ್ಯಕ್ತಿಗೆ ಅವ್ರ ಪೂರ್ಣತ್ವ ಯಾವಾಗ ಬರುತ್ತಂದರೆ ವಸ್ತ್ರಗಳಿಂದ. ಈಗ ಎಷ್ಟೋ ಮಿಷಿನ್ಗಳು ಬರ್ಬೋದು, ಆದರೆ ಅದಕ್ಕೆ ಎಲ್ಲ ಆಧಾರ ಯಾರಂದರೆ ಈ ಟೈಲರ್ಗಳೇ. ನಾವು ಹೋಗಿದ್ದ ವರ್ಷವೂ ಹೇಳಿದ್ವಿ, ಈ ವರ್ಷವೂ ಹೇಳ್ತಾ ಇದ್ವಿ, ಯಾವಾಗಲೂ ಹೇಳ್ತಾ ಇದ್ವಿ. ರೆಡಿಮೇಡು ಅದೆಲ್ಲ ಸಿಗ್ಬೋದು, ತುಂಬ ಕಡಿಮೆ ದುಡ್ಡಲ್ಲಿ ಎಲ್ಲ ಸಿಗ್ಬೋದು, ಆದರೆ ಇವರು ಕೈಯಲ್ಲಿ ಮಾಡುವುದು ಅದಕ್ಕಿಂತ ಶ್ರೇಷ್ಠ ಯಾವುದೂ ಇಲ್ಲ, ಶ್ಲಾಘ್ಯ ಯಾವುದೂ ಇಲ್ಲ. ನಮ್ಮ ಜನಗಳಿಗೆ ನಾವೇ ಒಂದು ಜೀವನ ಕೊಡಬೇಕು. ಎಲ್ಲ ತನ್ನ ಮಿಷಿನ್ಗಳಿಗೆ ಕೊಟ್ಬಿಟ್ಟು ಎಲ್ಲ ತನ್ನ ನಾವು ಮರೆತು ಹೋಗಿ ಮತ್ತೆ ಆದಮೇಲೆ ಅವರು ಮುಂದಕ್ಕೆ ಹೋಗಿದ್ದವಾಗ ಇನ್ನು ಅವರು ಯಾವ ರೇಟು ಹೇಳ್ತಾರೋ ಆ ರೇಟನ್ನೇ ಕೊಡಬೇಕಾಯಿತು. ಆವಾಗ ಯಾರು ನಮಗೆ ಟೈಲರ್ಗಳು ಇರೋದಿಲ್ಲ. ಸೊ ಇದು ಒಂದು ಎಷ್ಟೋ ಸತಿ ನಾನು ಹೇಳೇ ಆಯಿತು, ರೈತರಾಗಿರಲಿ ಟೈಲರ್ಗಳಾಗಿರಲಿ.
ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡ್ರನ್ನ ಈ ಭಾಸ್ಕರ ಸ್ವಾಮಿ ಸ್ವಾಮಿ ಸನ್ನಿಧಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ವರ್ಷ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಸಂಘದ ವತಿಯಿಂದ ಕೇಳ್ಕೊತೀವಿ.